ಎಲ್ಲ ನಮ್ಮ ಆತ್ಮೀಯ ವೀಕ್ಷಕರಿಗೂ ತಿಳಿಯಪಡಿಸುವುದೇನೆಂದರೆ, ನೀವು ಬಹಳ ದಿನಗಳಿಂದ ವಿಚಾರಿಸ್ತಿದ್ದಂಥ ಭೂತಯ್ಯನ ಮಕ್ಕಳು ಈ ಒಂದು ಸಿನಿಮಾ ಎರಡು ಸಾವಿರದ ಎರಡರಲ್ಲಿ ತೆರೆಕಂಡಿತು. ಬಹುಶಃ ಈ ಸಿನಿಮಾ ಎಲ್ಲೂ ಕೂಡ ಒಂದು ಲಭ್ಯವಿಲ್ಲದ ಕಾರಣ, ಅವೈಲೇಬಲ್ ಇಲ್ಲದ ಕಾರಣ ನಮ್ಮ ಬಳಿ ಲಭ್ಯವಿದೆ. ಇದನ್ನು ಸಾಕಷ್ಟು ಜನ ಯೂಟ್ಯೂಬ್ನಲ್ಲಿ ನೋಡಬೇಕೆಂದು ಇಚ್ಛಿಸ್ತಿದ್ರಿ. ಕೆಲವು ತಾಂತ್ರಿಕ ಟೆಕ್ನಿಕಲ್ ಪ್ರಾಬ್ಲಮ್ಸಿಂದ ಇದು ಈ ಸಿನಿಮಾಗಳನ್ನು ನಾವು ಯೂಟ್ಯೂಬ್ನಲ್ಲಿ ತರಲು ಸಾಧ್ಯವಾಗುವುದಿಲ್ಲ. ಹಾಗಾಗಿ ಮುಂದಿನ ದಿನಗಳು ಇದನ್ನು ಅಪ್ಲೋಡ್ ಮಾಡೋದಾಗಿ ನಿಮ್ಮಲ್ಲಿ ಈ ಮೂಲಕ ತಿಳಿಸ್ತಿದ್ದೀನಿ. ಅದಕ್ಕೆ ಸಂಬಂಧಪಟ್ಟಂತೆ ನಮ್ಮಲ್ಲಿ ಇದೊಂದು V C D V C D ಒಂದು ಲಭ್ಯವಿದ್ದು, ಇದನ್ನು ಅತಿ ಶೀಘ್ರದಲ್ಲಿ ಕೆಲವೊಂದು ತಾಂತ್ರಿಕ ಒಂದು ಇದರಿಂದ ನಿಮ್ಮ ಮುಂದೆ ತರ್ತೀವಿ. ಹಾಗಾಗಿ ಎಲ್ಲರೂ ನಿರೀಕ್ಷಿಸಿ ಎಂದು ಹೇಳಿ ನಮ್ಮ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. Thank you.